ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಜ್ಯ BJP ನಾಯಕರಿಗೆ ಗೃಹ ಸಚಿವ ಅಮಿತ್ ಶಾ ವಾರ್ನಿಂಗ್ ಕೊಟ್ಟಿದ್ದಾರೆ. ಹೀಗೆ ಭಿನ್ನಮತ ಮುಂದುವರೆದರೆ ಬರುವ ದಿನಗಳಲ್ಲಿ ನಾವು ಸಹಿಸಿಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ರಾಜ್ಯದಲ್ಲಿ Congress ದಿನೇ ದಿನೇ ಕುಸಿತಾ ಇದೆ. ಸರ್ಕಾರ ಯಾವುದೇ ಕ್ಷಣದಲ್ಲಿ ಅದು ಸಮಸ್ಯೆಗೆ ಸಿಲುಕುತ್ತೆ. ಅದಿಲ್ಲದೆ ಹೋದರೂ ಬರುವ ಚುನಾವಣೆಯಲ್ಲಿ BJP ಅಧಿಕಾರಕ್ಕೆ ಬರೋದು ನಿಶ್ಚಿತ. ಆದರೆ ನಿಮ್ಮ ಕಿತ್ತಾಟದ ಕಾರಣಕ್ಕೆ ನಾವು ಡ್ಯಾಮೇಜ್ ಮಾಡಿಕೊಂಡೆ ನಮ್ಮ ಕಾಲ್ ಮೇಲೆ ನಾವೇ ಕಲ್ಲೆತ್ತಾಕೊಳ್ಳುವಂತಹ ಪರಿಸ್ಥಿತಿ ಬಂದರೆ ನಾವು ಅದನ್ನು ಸಹಿಸಲ್ಲ ಎನ್ನುವ ವಾರ್ನಿಂಗ್ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮ ನಡುವಿನ ಡಿಫ್ರೆನ್ಸಸ್ಸನ್ನು ನೀವು ಸಾರ್ಟ್ಔಟ್ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೀಗ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಒಗ್ಗಟ್ಟು ರೂಪಿಸುವ ಯತ್ನಕ್ಕೆ ವಿದ್ಯುಕ್ತ ಚಾಲನೆಯನ್ನು ಕೊಟ್ಟಿದ್ದಾರೆ. ಖುದ್ದು ಅವರೇ ಇದನ್ನ ಒಪ್ಕೊಂಡಿದ್ದಾರೆ. ಹಾಗಾದ್ರೆ BJP ನಲ್ಲಿ ಅಮಿತ್ ಶಾ ಅವರ ಈ ಬೆಂಗಳೂರು ಭೇಟಿ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತಾ? ಈ ಬಗ್ಗೆ ಇವತ್ತಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜ್ಯ BJP ಸರ್ಕಾರದ ವಿರುದ್ಧ ಬೇಕಾದಷ್ಟು ಪ್ರೋಗ್ರಾಮ್ ಅನ್ನು ರೂಪಿಸ್ತಾ ಇದೆ. ಜನಾಕ್ರೋಶ ಯಾತ್ರೆ ಇರ್ಬೋದು, ಈಗ ಅಲ್ಪಸಂಖ್ಯಾತರಿಗೆ ಮನೆಗಳಲ್ಲಿ ರಿಸರ್ವೇಷನ್, ಹೌಸಿಂಗ್ ಬೋರ್ಡಲ್ಲಿ ರಿಸರ್ವೇಷನ್ ಕೊಟ್ಟಿರೋದಿರ್ಬೋದು, ಹೀಗೆ ಬೇಕಾದಷ್ಟು ಇಶ್ಯೂಸ್ ಇಟ್ಕೊಂಡು ಸರ್ಕಾರದ ವಿರುದ್ಧ ಹೋರಾಟವನ್ನು ರೂಪಿಸ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಎಫೆಕ್ಟಿವ್ ಆದಂತಹ ಒಂದು ದೊಡ್ಡ ಪ್ರತಿಭಟನೆಯನ್ನು ರೂಪಿಸೋದಕ್ಕಾಗ್ತಾ ಇಲ್ಲ. ಅಂದರೆ ಒಬ್ಬ ನಾಯಕ ಒಂದು ಕಡೆ ಹೋಗಿ ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ ಇನ್ನೊಬ್ಬ ನಾಯಕ ಇನ್ನೊಂದೇನೋ ಸ್ಟೇಟ್ಮೆಂಟ್, ಎತ್ತು ಏರಿಗೆ ಕೋಣ ನೀರಿಗೆ ಅಂತಾರಲ್ವ, ಆ ಥರ. ಅಂದರೆ ಒಗ್ಗಟ್ಟಿನ ಕೊರತೆಯಿಂದಾಗಿ ಸರ್ಕಾರದ ವಿರುದ್ಧ ಪ್ರಬಲ ಹೋರಾಟವನ್ನ ರೂಪಿಸೋದಕ್ಕಾಗ್ತಾ ಇಲ್ಲ. ಸರ್ಕಾರದಲ್ಲಿ ಬೇಕಾದಷ್ಟು ಇಶ್ಯೂಸ್ಗಳು ಕ್ರಾಪ್ ಅಪ್, ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ಪ್ರಕರಣ ಇರ್ಬೋದು, ಹಾಗೆಯೇ ಅಬ್ಕಾರಿ ಇಲಾಖೆಯ ಕರ್ಮಕಾಂಡ ಇರ್ಬೋದು, ಹೀಗೆ ಬೇಕಾದಷ್ಟು ಇಶ್ಯೂಸ್ಗಳಿವೆ. ಆದರೆ ಅದನ್ನು ಎಫೆಕ್ಟಿವ್ ಆಗಿ ಸರ್ಕಾರವನ್ನ ಬಿಕ್ಕಟ್ಟಿಗೆ ಸಿಲುಕಿಸುವ ನಿಟ್ಟಿನಲ್ಲಿ BJP ಅದನ್ನ ಬಳಸ್ಕೊಳ್ಳೋಕ್ಕೆ ಆಗದಲೇ ಇರೋದಕ್ಕೆ ನಾಯಕರ ನಡುವಿನ ಡಿಫೆನ್ಸಸ್ ಕಾರಣ ಅನ್ನುವ ಮಾಹಿತಿ ರಾಷ್ಟ್ರೀಯ ನಾಯಕರಿಗೆ ತಲುಪಿದೆ. ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದಾಗಲೂ ಕೂಡ ತಮ್ಮನ್ನು ಭೇಟಿ ಮಾಡಿದಂತಹ ನಾಯಕರ ಮುಂದೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾದರೆ ರಾಜ್ಯದ ನಾಯಕರಿಗೆ ಅಮಿತ್ ಶಾ ಅವರು ಹೇಳಿದಂತಹ ಕುತೂಹಲಕಾರಿ ಅಂಶಗಳು ಏನು? ಅವರ ಪ್ರಕಾರ ಕೆಲವು ರಿಪೋರ್ಟ್ಸ್ ನಾವು ತರಿಸ್ಕೊಂಡಿದ್ದಾರೆ. ರಾಜ್ಯದಲ್ಲಿ Congress ಜನಪ್ರಿಯತೆ ಕ್ರಮೇಣ ಪ್ರಪಾತಕ್ಕೆ ಹೋಗ್ತಾ ಇದೆ, ಈಗ ಆಲ್ರೆಡಿ ಹೋಗ್ಬಿಟ್ಟಿದೆ. ಇನ್ನು ನವೆಂಬರ್ ಹೊತ್ತಿಗೆ ಶಿವಕುಮಾರ್ ಮತ್ತು Siddaramaiah ನಡುವಿನ ಅಧಿಕಾರ ಹಂಚಿಕೆಯ ರಾಜಕಾರಣ ಅದು ಸ್ಫೋಟ ಆದರೆ Congress ಏನಾಗುತ್ತೋ ಹೇಳೋದಕ್ಕಾಗೋದಿಲ್ಲ. ಎರಡೂ ಬಣಗಳು ಕಿತ್ತಾಡಿಕೊಂಡು Congress ಜನಪ್ರಿಯತೆ ಇನ್ನಷ್ಟು ಕುಸಿಯುತ್ತೆ ಅಥವಾ ಸರ್ಕಾರ ಬಿದ್ದರೂ ಬೀಳಬಹುದು. ಇಂತಹ ಸಂದರ್ಭದಲ್ಲಿ ಇದರ ಲಾಭವನ್ನ ಪಡೀಲಿಕ್ಕೆ ನಾವು ಸಿದ್ಧ ಇರಬೇಕು. ಸರ್ಕಾರದ ಪತನಕ್ಕೆ ನಾವ್ಯಾರೂ ಕಾರಣರಲ್ಲ, ನಾವ್ಯಾರೂ ಅದಕ್ಕೆ ಅಂತಹ ವಿಚಾರದಲ್ಲಿ ಕೈ ಹಾಕೋರಲ್ಲ. ಆದರೆ ಅದಾಗೆ ಸರ್ಕಾರ ಬಿದ್ದರೆ ಅದರ ರಾಜಕೀಯ ಲಾಭವನ್ನ ಪಡ್ಕೊಳ್ಳೋದಕ್ಕೆ ನಾವು ಸಿದ್ಧರಿರಬೇಕು. ಒಂದು ವೇಳೆ ಸರ್ಕಾರ ಪತನ ಆಗದಲ್ಲೇ ಏನೋ ಪ್ಯಾಚಪ್ ಮಾಡ್ಕೊಂಡು ಮುಂದುವರುತ್ತೆ ಅಂದ್ರೂ ಕೂಡ ಈಗಾಗಲೇ ಜನಪ್ರಿಯತೆ ಕಳೆದುಕೊಂಡಿರುವ ಸರ್ಕಾರ ಈ ವಿಧಾನಸಭೆ ಚುನಾವಣೆಯಲ್ಲಿ ನಾಮಾವಶೇಷ ಆಗುತ್ತೆ, ದಯನೀಯವಾಗಿ ದಾರುಣವಾಗಿ ಸೋಲನ್ನು ಒಪ್ಪುತ್ತೆ. karnataka ದ ಇತಿಹಾಸದಲ್ಲೇ ಇದೇ ಪ್ರಪ್ರಥಮ ಬಾರಿಗೆ BJP ಸರಳ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುವ ಎಲ್ಲ ಸಾಧ್ಯತೆಗಳಿವೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ನಾಯಕರು ಒಗ್ಗಟ್ಟಿನ ಕೊರತೆಯಿಂದ ತನ್ನ ಕಾಲ ಮೇಲೆ ತಾನೇ ಕಲ್ಲೆತ್ತಾಕೊಂಡು BJP ಯ ವರ್ಚಸ್ಸಿಗೆ ಇಂತಹ ಸಂದರ್ಭದಲ್ಲಿ ಧಕ್ಕೆ ತಂದ್ರೆ ನಾವಂತೂ ಸುಮ್ಮನೆ ಇರೋದಿಲ್ಲ. ಇದು ಅಮಿತ್ ಶಾ ಕೊಟ್ಟಿರುವಂತಹ ವಾರ್ನಿಂಗ್. ಮತ್ತೆ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತೆ ವಿಜೇಂದ್ರ ಅವರಿಗೂ ಹೇಳಿದೆ. ಆ ನಿಟ್ಟಿನಲ್ಲಿ ವಿಜೇಂದ್ರ ಕೆಲವು ಪ್ರಮುಖ ನಾಯಕರ ಜೊತೆ ನಿನ್ನೆ ಚರ್ಚೆಯನ್ನ ಮಾಡಿ ಸಾರ್ಟ್ಔಟ್ ಮಾಡ್ಕೊಳ್ಳೋದಕ್ಕೆ, ಗೊಂದಲವನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಆರಂಭ ಮಾಡಿದ್ದಾರೆ. ಅದಕ್ಕೆ ವಿದ್ಯುಕ್ತ ಚಾಲನೆಯನ್ನು ಕೊಟ್ಟಿದ್ದಾರೆ. ಖುದ್ದು ಅವರೇ ಇದನ್ನು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಅವರ ರಿಯಾಕ್ಷನ್ ಕೇಳೋಣ ಬನ್ನಿ.
ದಿನ ನಾನು ನಮ್ಮ ಪಕ್ಷದೆಲ್ಲ ಕೆಲವು ಹಿರಿಯ ಮುಖಂಡರು, ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿಯವ್ರನ್ನ ಸುಮಾರು ಒಂದು 20-25 ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ.
ಹಾಕಿ ಪ್ರಣೇಶ್, ಹೆಗ್ಲ ಮೇಲೆ ಹಾಕೊಳ್ಳಿ, ಹಾಕೊಳ್ಳಿ ಹೆಗ್ಲ ಮೇಲೆ, ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ
ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ Congress ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಈ Congress ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲಿಸಿದ್ರು.
ಹಾಕೊಳ್ಳಪ್ಪ ಪ್ರಣೇಶ್, ನನ್ನ ಮೇಲೆ ಹಾಕೋ ಫುಲ್ಲು.
ಜೊತೆಲಿ ಅವರು ಕೂಡ ನೇರ ಒಂದು ಸಂದೇಶವನ್ನು ನೀಡಿದ್ದಾರೆ, ಇಲ್ಲ ನಾವು ಬರೋ ದಿನಗಳಲ್ಲೇ ಒಳ್ಳೆ ಅವಕಾಶ ಇದೆ ಪಕ್ಷಕ್ಕೆ, ಆದರೆ ನಾವೆಲ್ಲರೂ ಸಹ ಪಕ್ಷದ ಹಿರಿಯರು ಇವೆಲ್ಲ ವ್ಯತ್ಯಾಸಗಳನ್ನು ಮರೆತು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗಬೇಕು.
ಏ ಅಣ್ಣ ರೆಬಲ್ ಚೂರು ನಮ್ಮ ಲೋಗ ಕಾಣ್ತಿಲ್ಲ ನೋಡಿ.
ಆಗ ಮಾತ್ರ ಕಾರ್ಯಕರ್ತರಿಗೆ ಗೌರವ ಕೊಟ್ಟಂಗೆ ಆಗ್ತದೆ, ರಾಜ್ಯದ ಜನರು ಕೂಡ ನಮ್ಮ ಬಗ್ಗೆ ವಿಶ್ವಾಸ ಇಡ್ತಾರೆ. ಹಾಗಾಗಿ ಹಳೆದನ್ನೆಲ್ಲ ಮರೆತು ನೀವೆಲ್ಲರೂ ಒಟ್ಟಾಗಿ ಹೋಗಬೇಕು ಅನ್ನುವ ಕಿವಿ ಮಾತನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನನಗಂತೂ ವಿಶ್ವಾಸ ಇದೆ, ಒಂದು ಕಡೆ ರಾಜ್ಯ ಸರ್ಕಾರದ ಈ ಕಾರ್ಯವೈಖರಿ ಒಂದು ವಿರೋಧ ಪಕ್ಷವಾಗಿ ನಮ್ಮದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಆಡಳಿತ ಪಕ್ಷಕ್ಕೆ, ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ವಿರೋಧ ಪಕ್ಷಕ್ಕೆ ಇರ್ತಕ್ಕಂಥದ್ದು. ನಾನು ಕೂಡ ಕಳೆದ 5-6 ತಿಂಗಳಲ್ಲಿ ಪಕ್ಷ ಯಾವ ರೀತಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೆ, ಯಾವ ರೀತಿ Congress ಸರ್ಕಾರದ ಒಂದು ಕರಾಳ ಮುಖವನ್ನು ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸನ ಒಂದು ಪಕ್ಷವಾಗಿ ಮಾಡಿದ್ದೇವೆ, ಅದನ್ನು ಕೂಡ ನಾನು ವಿವರಿಸಿದ್ದೇನೆ.
ಹೇಳ್ಬೇಕು
ಅವರು ಕೂಡ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹಳೆ ಹಳೆ ಗೊತ್ತಾಯ್ತು.
ಎಲ್ಲ ಒಟ್ಟಾಗಿ ಹೋಗಿ ಅನ್ನೋ ಸಂದೇಶ ಕೂಡ ನೀಡಿದ್ದಾರೆ.
ನಿಮ್ಮನ್ನೇ ಮುಂದುವರ್ಸ್ತಾರೆ ಅನ್ನೋ ವಿಶ್ವಾಸ.
ನಾನಂತೂ ಕಳೆದ 1.25 ವರ್ಷದಿಂದ ಪಕ್ಷದ ಕಾರ್ಯಕರ್ತನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಬಹಳ ಶ್ರದ್ಧೆಯಿಂದ ನಾನು ನಿರ್ವಹಿಸ್ತಾ ಇದ್ದೇನೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಏನು ಮಾಹಿತಿಗಳನ್ನು ಕೇಂದ್ರ ಕೊಡಬೇಕು, ರಾಷ್ಟ್ರೀಯ ನಾಯಕರು ಕೊಡಬೇಕು, ಅದನ್ನು ಕೊಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ನೋಡೋಣ, ಯಾಕೆಂದರೆ ಪಕ್ಷ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಅವರೆಲ್ಲ ಅಭಿಪ್ರಾಯ ಪಡೆದುಕೊಂಡು, ಪಕ್ಷದ ಮುಖಂಡರನ್ನ ಅಭಿಪ್ರಾಯ ಪಡೆದುಕೊಂಡು ಅಂತಿಮವಾಗಿ ಏನಾಗಬೇಕು, ಯಾರನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ, ಅಂತಿಮ ತೀರ್ಮಾನ ಸದಲ್ಲ ಆಗುತ್ತೆ ಅನ್ನೋ ವಿಶ್ವಾಸ ಇದೆ.
ಸರ್, ಈಶ್ವರಪ್ಪ ಅವರು ಕೂಡ ಪಕ್ಷಕ್ಕೆ ವಾಪಸ್ ಬರುವಂತ ಒಂದಷ್ಟು ಚಿಂತನೆಯಲ್ಲಿದ್ದಾರೆ.
ಬರ್ಬೇಕು ಸರ್, ವಾಪಸ್ ಬರ್ತೀನಿ ಅನ್ನೋ ಆಕಾಂಕ್ಷೆ ವ್ಯಕ್ತಪಡಿಸ್ತಾರೆ.
ಏನಾದ್ರು ಸಾಧ್ಯತೆ ಇದೆಯಾ? ಯಾಕಂದ್ರೆ ಬಹುತೇಕ ಒಂದಷ್ಟು ಜನ ತಪ್ಪು ಆಗಿದೆ, ತಪ್ಪು ಒಪ್ಕೋತೀವಿ, ಬಟ್ ವಾಪಸ್ ಬರ್ಲಿಕ್ಕೆ ಅಂತಂದು ಒಂದಷ್ಟು ಚಿಂತನೆ ಮಾಡ್ತಿದ್ದಾರೆ.
ರಾಜ್ಯ ಮಟ್ಟದಲ್ಲಾಗಲಿ ಕೇಂದ್ರದಲ್ಲಾಗಲಿ ಇದ್ರ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ. ಈ ಚರ್ಚೆ ನಡೆದಾಗ ತಮ್ಮ ಮಾಹಿತಿಯನ್ನು ನೀಡ್ತೀನಿ.
ಬಂದರೆ ಸರ್, ಬಂದರೆ ಸರ್, ವೈಯಕ್ತಿಕ ಅಭಿಪ್ರಾಯ ಸರ್, ಅವ್ರು ಬಂದರೆ.
ಏನಪ್ಪ, ಅದ್ರ ಬಗ್ಗೆ ಚರ್ಚೆನೇ ನಡೆದಿಲ್ಲ. ನಾವೇನು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗ್ಬೇಕು ಅನ್ನೋ ಅಪೇಕ್ಷೆ ಎಲ್ರದ್ದು ಕೂಡ ಇದೆ. ಅವ್ರು ಆಗಿರ್ತಕ್ಕಂಥ ತಪ್ಪುಗಳು ಅರ್ಥ ಮಾಡ್ಕೊಂಡು ಯಾರೇ ಪಕ್ಷಕ್ಕೆ ಬಂದರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಸರಿಯಾದಂಥ ತೀರ್ಮಾನ ಆಗಬೇಕು. ಯಾಕಂದ್ರೆ ನಾವಲ್ಲ ಇಲ್ಲಿ, ಯಾಕಂದ್ರೆ ರಾಷ್ಟ್ರ ಮಟ್ಟ, ರಾಷ್ಟ್ರದ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗ್ತದೆ. ಹಾಗಾಗಿ ಎಲ್ಲೋ ಕೂತು ಚರ್ಚೆ ಮಾಡ್ತೀವಿ. ಸದ್ಯಕ್ಕಂತೂ ನಮ್ಮ ಮುಂದೆ ಆ ವಿಚಾರ ಇಲ್ಲ.
ಅಂದ್ರೆ ಇಡೀ ಡೆವಲಪ್ಮೆಂಟಿನ ಒಂದು ರಿಯಾಕ್ಷನ್ ಅನ್ನ ವಿಜೇಂದ್ರ ಅವರು ಹೇಳಿದ್ರು, ಹೌದು, ಇಂಥದ್ದೊಂದು ಪ್ರಯತ್ನ ನಡೀತಿರೋದಂತೂ ನಿಜ ಅಂತ. ಇದರ ಜೊತೆಗೆ ಅಮಿತ್ ಶಾ ಏನ್ ಹೇಳಿದ್ದಾರೆ ಗೊತ್ತಾ? ಇಂಪಾರ್ಟೆಂಟ್ ವಿಚಾರ, ನಾವು ಇದನ್ನ ಗಮನಿಸ್ತೇವೆ, ಪದೇ ಪದೇ ಭಿನ್ನಾಭಿಪ್ರಾಯ ಕಂಡು ಬಂದ್ರೆ, ಸರ್ಕಾರದ ವಿರುದ್ಧ ನೀವು ಪ್ರಖರವಾದ ಹೋರಾಟವನ್ನು ರೂಪಿಸ್ತಿಲ್ಲ ಅಂತ ತಿಳಿದು ಬಂದ್ರೆ ಕೆಲವು ನಾಯಕರನ್ನ ಅವರ ಜವಾಬ್ದಾರಿಯಿಂದ ಬಿಡುಗಡೆ ಮಾಡ್ತೇವೆ.
ಇದು ಯಾರಿಗಾದರೂ ಆಗಿರಬಹುದು. ಅದು ಇಂಥದ್ದೇ ಸ್ಪೆಸಿಫಿಕ್ ಆಗಿ ಯಾರ ಹೆಸರನ್ನು ಹೇಳಿ ಅಮಿತ್ ಶಾ ಅವರು ಹೇಳಿಲ್ಲವಾದರೂ ಕೂಡ ಕೆಲವು ನಾಯಕರನ್ನ ಅವರ ಜವಾಬ್ದಾರಿಯಿಂದ ಬಿಡುಗಡೆ ಮಾಡ್ತೇವೆ ಅನ್ನುವ ಸಂದೇಶವನ್ನ ಸ್ಪೆಸಿಫಿಕ್ ಆಗಿ ಅವರು ರವಾನೆಯನ್ನ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಆಂತರಿಕ ವಲಯದಲ್ಲಿ ಅಮಿತ್ ಶಾ ಅವರ ಈ ವಾರ್ನಿಂಗ್ ಸಂಚಲನ ಮೂಡಿಸಿದೆ. ಆಲ್ರೆಡಿ ವಿಜೇಂದ್ರ ಅವರು ತಮ್ಮ ಜೊತೆಗೆ ಡಿಫೆನ್ಸಸ್ ಇರುವಂತಹ ನಾಯಕರನ್ನ ಸಂಪರ್ಕಿಸಿ ಭಿನ್ನಾಭಿಪ್ರಾಯವನ್ನ ಪಕ್ಕಕ್ಕಿಟ್ಟು ಎಲ್ಲವನ್ನ ಬಗೆಹರಿಸುವಂತಹ ಕೆಲಸಕ್ಕೆ ವಿದ್ಯುಕ್ತ ಚಾಲನೆ ಕೊಟ್ಟಿದ್ದಾರೆ. ದಾವಣಗೆರೆ ಗುಂಪಿರ್ಬೋದು, ಮತ್ತೊಬ್ಬರು ಇರ್ಬೋದು, ಎಲ್ಲರ ಜೊತೆಗೂ ಕೂಡ ಅವರು ಇದೀಗ ಚರ್ಚೆ ಮಾತುಕತೆಯನ್ನು ಆರಂಭ ಮಾಡಿದ್ದಾರೆ. ಬರುವ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಅಸೆಂಬ್ಲಿಯ ಒಳಗೆ, ಅಸೆಂಬ್ಲಿಯ ಹೊರಗಡೆ, ಹಾಗೇನೆ ಇನ್ನಿತರ ಎಲ್ಲ ಕಡೆನಲ್ಲೂ ಕೂಡ ಪ್ರಖರ ಹೋರಾಟವನ್ನು ರೂಪಿಸೋದಕ್ಕೆ ಈ ಒಗ್ಗಟ್ಟಿನ ಅಗತ್ಯ ಇದೆ ಅನ್ನೋದಂತೂ ಅವರಿಗೆ ಮನವರಿಕೆ ಆಗಿದೆ. ಒಗ್ಗಟ್ಟಿಲ್ಲದೆ ಹೋದರೆ ಹೈಕಮಾಂಡ್ ಕೂಡ ಸುಮ್ಮನೆ ಇರಲ್ಲ ಅನ್ನುವ ಬಿಸಿ ಕೂಡ ವಿಜೇಂದ್ರ ಅವರಿಗೂ ತಾಕಿದೆ. ಅವರ ಮಾತುಗಳಲ್ಲೇ ಅದು ವ್ಯಕ್ತ ಆಗ್ತಿದೆ. ಆದ್ದರಿಂದ ಇನ್ನಾದರೂ BJP ನಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಹಾಗೇನೆ ಅಮಿತ್ ಶಾ ಅವರ ಬೆಂಗಳೂರು ಭೇಟಿ ಟರ್ನಿಂಗ್ ಪಾಯಿಂಟ್ ಆಗುತ್ತಾ? BJP ಯ ವಿದ್ಯಮಾನಗಳಿಗೆ ಅಮಿತ್ ಶಾ ಅವರ ಈ ವಾರ್ನಿಂಗು ಟ್ವಿಸ್ಟ್ ಕೊಡುತ್ತಾ ಎನ್ನುವ ಒಂದು ಕುತೂಹಲಕಾರಿ ನಿರೀಕ್ಷೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.